Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಅರಣ್ಯಕಾಂಡ ಆರನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಯೆಹೋವನು ನಿಮ್ಮ ಮೇಲೆ ಕೃಪಕಟಾಕ್ಷವಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮ ಜೀವಿತಗಳಲ್ಲಿ ಏನ್ ಮಾಡುವರಾಗಿದ್ದಾರೆ? ಒಂದು ಶಾಂತಿ ಸಮಾಧಾನವನ್ನು ಕೊಂಡು ಬರುವವರಾಗಿದ್ದಾರೆ. ದೇವರ ಕೃಪಾ ಕಟಾಕ್ಷವು ಅದು ನಮಗೆ ಏನ್ ಮಾಡುತ್ತದೆ? ಒಂದು ಶಾಂತಿಯನ್ನು ಕೊಂಡು ಬರುವಂತದ್ದಾಗಿದೆ. ದೇವರ ಕೃಪಾ ಕಟಾಕ್ಷವು ನಮಗೆ ಏನ್ ಮಾಡುವಂತದ್ದಾಗಿದೆ? ಒಂದು ಸಂತೋಷವನ್ನು ಕೊಂಡು ಬರುವಂತದ್ದಾಗಿದೆ, ಒಂದು ಸಮಾಧಾನದ ಜೀವಿತವನ್ನು ಕೊಂಡು ಬರುವಂತದ್ದಾಗಿದೆ. ಅನೇಕ ವಾರ್ತೆ ನಮ್ಮ ಶಾಂತಿ, ಸಮಾಧಾನ, ಸಂತೋಷ ಅದೇನ್ ಮಾಡಿರುತ್ತೆ? ನಮ್ಮ ಕುಟುಂಬಗಳಲ್ಲಿ ಬಾಧಿಸಲ್ಪಟ್ಟಿರುತ್ತೆ. ಆದರೆ ಯಾವಾಗ ದೇವರ ಕೃಪಾ ಕಟಾಕ್ಷ ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡ್ತದೋ ಆಗ ಒಂದು ಸಮಾಧಾನವನ್ನು ಕಾಣ್ತೇವೆ, ಒಂದು ಸಂತೋಷವನ್ನು ಕಾಣ್ತೇವೆ, ಒಂದು ಸಮಾಧಾನದ ಜೀವಿತದಲ್ಲಿ ನಾವು ನಡೆದು ಹೋಗ್ತೇವೆ. ಪ್ರೀತಿಯುಳ್ಳ ದೇವಜನರೇ, ಅನೇಕ ವಾರ್ತೆಯನ್ನು ನಾವು ಅಂದುಕೊಳ್ತೇವೆ, ನನ್ನ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಅದು ಕಳೆದು ಹೋಗಿದೆ ಎಂದು. ಆಗ ನಾವು ಯಾವಾಗ ನಾವು ಕರ್ತನ ಸಮ್ಮುಖದಲ್ಲಿ ಕುಳಿತು ನಾವು ಪ್ರಾರ್ಥಿಸ್ತೇವೆ, ಅಪ್ಪ ನನಗೊಂದು ಸಮಾಧಾನವನ್ನು ಕೊಡು, ನಿನ್ನ ಕೃಪಾ ಕಟಾಕ್ಷದಿಂದ ನನಗೊಂದು ನಾವು ಒಳಿತಾದ ಜೀವಿತವನ್ನು ಕೊಡು ಎಂದು ನಾವು ಪ್ರಾರ್ಥಿಸ್ತೇವೋ ಆಗ ನಮ್ಮ ಜೀವಿತಗಳಲ್ಲಿ ದೇವರ ಕೃಪಾ ಕಟಾಕ್ಷದಿಂದ ಒಂದು ಶಾಂತಿ ಸಮಾಧಾನ ಬರುತ್ತೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಮುಟ್ಟು ದೇವರೇ, ಅವರ ಜೀವಿತಗಳಲ್ಲಿ ಶಾಂತಿಯನ್ನು ಅನುಗ್ರಹಿಸಿರಿ, ಸಮಾಧಾನವನ್ನು ಅನುಗ್ರಹಿಸಿರಿ, ಸಂತೋಷವನ್ನು ಕೊಂಡು ಬನ್ನಿ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.